ನಟಿ ತಾರಾ ಮೇಡಮ್ ಎಲ್ರಿಗೂ ಕೂಡ ಗೊತ್ತು. ನಟಿ ತಾರಾ ಅವರು ಹಿರಿಯ ನಟಿ ತಾರಾ ಸಾಕಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದಾರೆ. ಅಂಬರೀಶ್ ಅವರಿಂದ ಹಿಡಿದು, ವಿಷ್ಣುವರ್ಧನ್ ಸರ್ ಇಂದ ಹಿಡಿದು, ಶಂಕರ್ ನಾಗ್ ಅವರಿಂದ ಹಿಡಿದು ಎಲ್ಲರ ಜೊತೆ ಕೂಡ ಕೆಲಸವನ್ನ ಮಾಡಿದಂತವ್ರು. ಅವರು ಕೂಡ ಅಷ್ಟೇ ಸುಮಾರು ಮೂರ್ನಾಲ್ಕು ದಶಕಗಳಿಂದ ನಡೆಸುತ್ತಾ ಬಂದಿದ್ದಾರೆ. ಅದ್ಭುತವಾದಂತಹ ಕಲಾವಿದರು. ಅವರ ಪ್ರೀತಿಯ ಮಗನನ್ನ ನೋಡ್ತಾ ಇರಬಹುದು. ತುಂಬಾ ಅದ್ಭುತವಾದಂತಹ ಪುಟ್ಟ ಮಗ, ಹೆಸರು ಕೃಷ್ಣ ಅಂತ, ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಸೊ ಇವರ ಒಂದು ಮನೆ ಇರುವಂತದ್ದು JP ನಗರದಲ್ಲಿ. ಸೊ ರಾಜಕೀಯದಲ್ಲಿಯೂ ಕೂಡ ಉನ್ನತ ಸ್ಥಾನದಲ್ಲಿದ್ದಾರೆ, ಒಳ್ಳೆ ರೀತಿಯಲ್ಲಿ ಸೇವೆ ಸಲ್ಲಿಸ್ತಿದ್ದಾರೆ. ಮತ್ತೆ ಕೆಲವೊಂದಿಷ್ಟು ರಿಯಾಲಿಟಿ ಶೋಗೆ ಜಡ್ಜ್ ಆಗಿ ಬರ್ತಾರೆ, ಮತ್ತೆ ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತಾರೆ, ಈಗಲೂ ಕೂಡ ನಡೆಸ್ತಾರೆ. ಒಳ್ಳೊಳ್ಳೆ ಕಂಪ್ಲೀಟ್ ಆಗಿ ಪ್ರಾಜೆಕ್ಟ್ಗಳು ಕೂಡ ಸಿಗ್ತಾ ಹೋಗುತ್ತೆ. ಈಗಾಗಲೇ ಇವರು ಕೂಡ ಸುಮಾರೊಂದು 200 ದಾಟಿಸಿರ್ಬೋದು ಬಹುಶಃ. ಸೊ ಅಷ್ಟೊಂದು ಪಾತ್ರಗಳು ಬಹಳಷ್ಟು ಮಾಡ್ತಾನೆ ಇರ್ತಾರೆ. ಮತ್ತೆ ಗೆಸ್ಟ್ ಆಗಿ ಹೋಗುವಂತದ್ದು, ಫಂಕ್ಷನ್ಗಳು ಸಾಕಷ್ಟು ಕಡೆ ಅವ್ರನ್ನ ಕರೀತಾನೆ ಇರ್ತಾರೆ, ಗೆಸ್ಟ್ ಆಗಿ ನಮ್ಮ ಒಂದು ಫಂಕ್ಷನ್ ಗಳಿಗೆ ಬನ್ನಿ ಅಂತ. ಸೊ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿರ್ತಾರೆ. ಮಗನೊಟ್ಟಿಗೂ ಕೂಡ ಸಮಯವನ್ನ ಕೊಡ್ತಾರೆ ಅಂತ ಹೇಳ್ಬೋದು. ಒಂದು ದೇವರ ಪುತ್ರ ಅಂತ ಹೇಳ್ಬೇಕಂದ್ರೆ ಹಲವು ವರ್ಷಗಳ ಬಳಿಕ ಪ್ರಾಪ್ತಿಯಾಗಿದ್ದು ನಮ್ಮ ಕೃಷ್ಣ, ಅಂದ್ರೆ ತಾರಾ ಮೇಡಮ್ ಅವರ ಮಗ. ಸೊ ಇವರ ಪತಿ ಕೂಡ ಅಷ್ಟೇ ತುಂಬಾನೇ ಫೇಮಸ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ವೇಣು ಅಂತ ಅವರು ಛಾಯಾಗ್ರಾಹಕರು. ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದಾರೆ. ಕೆಲಸಗಳು ಅಂತೆ ಸಿಕ್ಕಾಪಟ್ಟೆ ಸಿಗ್ತಾನೆ ಇರುತ್ತೆ. ತಾರಾ ಅವರು ಇದೇ ರೀತಿ ಮುಂದುವರಿಬೇಕು, ಇನ್ನಷ್ಟು ಹೆಸರು ಮತ್ತೆ ಇನ್ನಷ್ಟು ರಂಜಿಸಬೇಕು ಎಂಬುದೇ ಅಭಿಮಾನಿಗಳ.